Audio Jungle.
ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ಹಾಗೂ ಆರಕ್ಷಕ ವೃತ್ತ ನಿರೀಕ್ಷಕರು ಹುಕ್ಕೇರಿ, ಸಂಕೇಶ್ವರ್ ಹಾಗೂ ಯಮಕನಮರಡಿ ಪೊಲೀಸ್ ಠಾಣೆ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಚಾರಗೋಷ್ಠಿ ಮತ್ತು ಕಾರ್ಯಾಗಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಇಂದು ಜರುಗಿತು. ಅನೇಕ ವಿಷಯಗಳು ತಿಳಿಯಪಡಿಸಿ ಮತ್ತು ಚರ್ಚೆ ನಡೆದವು. ಈ ಒಂದು ಕಾರ್ಯಾಗಾರದ ಅಧ್ಯಕ್ಷತೆ ಶ್ರೀ ಶಿವಶರಣ ಔಜಿ ಸಿಪಿಐ ಸಾಹೇಬರು ಸಂಕೇಶ್ವರ್ ಇವರು ವಹಿಸಿದ್ದರು.
ಚಪ್ಪಾಳೆ.
ಮುಖ್ಯ ಅತಿಥಿಗಳಾಗಿ ಶ್ರೀ ಶಿವಶಂಕರ್ ಮುಖರೆ ಪಿಎಸ್ಐ ಸಂಕೇಶ್ವರ್, ಅತಿಥಿಗಳು ಎಚ್ ಎ ಮಾವುತ್ ತಾಲೂಕು ಅಧಿಕಾರಿಗಳು ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ, ಕರಿಯಪ್ಪ ಗುಡ್ಡೆನವರ್ ನಾಮನಿರ್ದೇಶಿತ ಸದಸ್ಯರು ಜಿಲ್ಲಾ ಮಟ್ಟದ ದೌರ್ಜನ್ಯ ಸಮಿತಿ ಬೆಳಗಾವಿ, ವಿಕ್ರಮ್ ಕರ್ನಿಂಗ್ ನ್ಯಾಯವಾದಿಗಳು ಮತ್ತು ಕಾರ್ಯಕ್ರಮದ ಉಪನ್ಯಾಸಕರು, ಬಸವರಾಜ್ ಕೋಳಿ ಬೆಳಗಾವಿ ಜಿಲ್ಲಾ ಮಟ್ಟದ ತ್ರೈಮಾಸಿಕ ಪರಿಶೀಲನಾ ಕೆಡಿಪಿ ಸಮಿತಿಯ ನಾಮನಿರ್ದೇಶಿತ ಸದಸ್ಯರು, ದಿಲೀಪ್ ಹೊಸಮನಿ ಪುರಸಭೆ ಸದಸ್ಯರು, ಮಹೇಶ್ ಹಟ್ಟಿಹೊಳಿ ಪುರಸಭೆ ಸದಸ್ಯರು, ಪ್ರಮೋದ್ ಹೊಸಮನಿ ಪುರಸಭೆ ಸದಸ್ಯರು, ಗಂಗಾರಾಮ್ ಬೋಸ್ಗೋಳ್ ಪುರಸಭೆ ಸದಸ್ಯರು, ಪ್ರಕಾಶ್ ಮೈಲಾಕೆ ಗ್ರಾಮ ಪಂಚಾಯತ್ ಸದಸ್ಯರು ಬಾಡ್, ರವೀಂದ್ರ ಕರ್ನಿಂಗ್, ಸಂತೋಷ್ ಸತ್ನಾಯಕ್, ಇಟೇಕರ್ ಅಣ್ಣ, ಕಿರಣ್ ಕಾಂಬ್ಳೆ, ರೇಖಾ ದಾದುಗೋಳ್ ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರು, ನಾನಾ ಸಾಹೇಬ್ ಶೇಖ್ನವರ್, ಅಪ್ಪಾಸಾಹೇಬ್ ಮೇಲಗೇರಿ, ಅನೇಕ ದಲಿತ ಮುಖಂಡರು, ನಾಗರಿಕರು, ಪರಸ್ಥಳದಿಂದ ಆಗಮಿಸಿದ ಗ್ರಾಮಸ್ಥರು, ಸಿಬ್ಬಂದಿಯವರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ದೌರ್ಜನ್ಯ ಪ್ರಕರಣಗಳಲ್ಲಿ ನೊಂದ ಸಂತ್ರಸ್ತರಿಗೆ ಪರಿಹಾರ ಪುನರ್ವಸತಿ ಕಲ್ಪಿಸುವ ಸಲುವಾಗಿ ಈ ಯೋಜನೆಯನ್ನು ರೂಪಿಸಲಾಗಿರುತ್ತದೆ. ಅನ್ವಯ ಒಟ್ಟು ನಲವತ್ತೇಳು ರೀತಿಯ ಅಪರಾಧಗಳ ಅಡಿಯಲ್ಲಿ ಸಂತ್ರಸ್ತರಿಗೆ ಪರಿಷ್ಕೃತ ದರದಲ್ಲಿ ಪರಿಹಾರಧನ ಮಂಜೂರಿ ಮಾಡಲಾಗುವುದು. ಇತರೆ ಸೌಲಭ್ಯಗಳು: ತಾತ್ಕಾಲಿಕ ಪರಿಹಾರ, ಊಟ, ವಸತಿ, ಪುನರ್ವಸತಿ ಕಲ್ಪಿಸುವುದು, ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಸಾಕಷ್ಟು ಪೊಲೀಸ್ ಭದ್ರತೆ ಒದಗಿಸುವ ಹಾಗೂ ಕಾನೂನು ಸಲಹೆಗಾರ ಸೇವೆ ಪಡೆಯುವುದು, ಸಂತ್ರಸ್ತರು ತನಿಖಾ ಸಮಯ ಮತ್ತು ನ್ಯಾಯಾಲಯಕ್ಕೆ ಹಾಜರಾಗಲು ಪ್ರವಾಸ ಭತ್ಯೆ ಮತ್ತು ಇತರೆ ವೆಚ್ಚವನ್ನು ಸರ್ಕಾರದಿಂದ ಭರಿಸಲಾಗುತ್ತದೆ.
ಕುಟುಂಬಗಳಿಗೆ ಕಾನೂನಿನ ನೆರವನ್ನು ಕೊಡುವುದಿರ್ಬೋದು ಹಾಗೂ ಸರ್ಕಾರದ ಸವಲತ್ತುಗಳನ್ನು ಅವರಿಗೆ ದೊರಕಿಸಿಕೊಡುವುದನ್ನು, ಜ್ಞಾನವನ್ನು, ಅದ್ರ ಬಗ್ಗೆ ಜ್ಞಾನದ ಕೊರತೆ ಇದ್ದಲ್ಲಿ ಅಂಥವ್ರಿಗೆ ಆ ಜ್ಞಾನವನ್ನು ನೀಡುವಂತಹ ಒಂದು ಗೋಸ್ಕರವಾಗಿ ಇಂಥ ಒಂದು ಕಾರ್ಯಕ್ರಮ ಮಾಡೋದು ಅವಶ್ಯಕವಾಗಿದೆ. ಹಾಗಾಗಿ ಈಗ ಸಮಾಜ ಕಲ್ಯಾಣ ಅಧಿಕಾರಿಗಳು ಈ ಎಸ್ ಸಿ ಎಸ್ ಟಿ ದೌರ್ಜನ್ಯ ಕಾಯ್ದೆಯಡಿ ಪ್ರಕರಣ ದಾಖಲಾದರೆ, ಆ ದಾಖಲಾದ ನಂತರ ಆ ಒಂದು ದೌರ್ಜನ್ಯಕ್ಕೊಳಗಾದ ವ್ಯಕ್ತಿಗೆ ಮತ್ತು ಕುಟುಂಬಕ್ಕೆ ಯಾವ ರೀತಿ ನಾವು ಕಾನೂನಿನ ನೆರವನ್ನು ಹಾಗೂ ಸರ್ಕಾರದ ಸವಲತ್ತುಗಳನ್ನು ಕೊಡಮಾಡ್ತೀವಿ ಅನ್ನೋದನ್ನು ತಮಗೆಲ್ಲರಿಗೆ ಸ್ಪಷ್ಟಪಡಿಸಿದ್ದಾರೆ. ಹಾಗೂ ಅದಕ್ಕೆ ಸಂಬಂಧಪಟ್ಟಂಥ ಪ್ರತಿಯನ್ನು ಸಹ ತಾವು ಆನಂತರ ಪಡ್ಕೋಬಹುದು. ಅದ್ರ ಜೊತೆಗೆ ತಮ್ಮ ಮುಖಂಡರು ಸಹ ತಮ್ಗೆ ಅದ್ರ ಬಗ್ಗೆ ಅರಿವನ್ನು ನೀಡ್ತಾರೆ.
ಜೈ ಭೀಮ್, ಜೈ ಭೀಮ್. ಈ ಶುಭ ಸಂದರ್ಭದಲ್ಲಿ ಮಾತನಾಡುವುದಾದ್ರೆ, ಒಬ್ಬ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯನಾಗಿ ನಾನು ಕಳೆದ ಮೀಟಿಂಗ್ ನಲ್ಲಿ ಏನು ಜಿಲ್ಲಾ ಮಟ್ಟದ ಮೀಟಿಂಗ್ ಮೀಟಿಂಗ್ ಆಗ್ತದ, ಆ ಸಂದರ್ಭದಲ್ಲಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಮುಖಾಂತರ ವಿನಂತಿ ಏನಪ್ಪಾ ಅಂತಂದ್ರ, ಒಬ್ಬ ಜಿಲ್ಲಾ ಸಮಿತಿ ಸದಸ್ಯರಾಗಿ ನಾನು ಈ ಕಾಯ್ದೆಯ ವಿಚಾರಗಳನ್ನ ನಾನು ಅವಲೋಕನ ಮಾಡಿಕೊಂಡು ನೋಡಿದಾಗ ಕಾಯ್ದೆಯು ಅಳಿವಿನಂಚಿನಲ್ಲಿ ಇದೆ. ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ ಸೆವೆಂಟೀನ್ ಅಲ್ಲಿ ಏನು ಅಸ್ಪೃಶ್ಯತೆ ಆಚರಣೆಯ ನಿರ್ಬಂಧ ಅನ್ನುವಂಥ ಪದ ಇದೆಯಲ್ಲ, ಇದು ನಿರ್ಬಂಧ ಮಾಡ್ಲಿಕ್ಕೆ ಅಲ್ಪ ಸ್ವಲ್ಪ ಕಲ್ತಿರ್ತಕ್ಕಂಥ ನಾವು, ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಕೆಲವು ಮುಖಂಡರು, ಜೊತೆಗೆ ಯುವ ಪೀಳಿಗೆ ಓದ್ತಾ ಇರ್ತಕ್ಕಂಥ ನೀವು ಬರ್ತಾ ಇದೀವಿ. ನೋಡಿ, ಅಸ್ಪೃಶ್ಯತೆ ಕಣ್ಣಿಗೆ ಕಾಣ್ತಾ ಇಲ್ಲ, ಅದನ್ನ ಹಿಡಿದು ಶಿಕ್ಷಿಸಿ ನಿವಾರಣೆ ಮಾಡ್ಕೊಳ್ಬೇಕು ಅನ್ನೋದಾದ್ರೆ ಕೈಗೆ ಸಿಗೋದಿಲ್ಲ. ಯಾಕಪ್ಪ ಅಂತಂದ್ರ ನಿಜವಾಗ್ಲೂ ಅನ್ಯಾಯ ಆಗಿರ್ತದ, ಹೋಗಿ ಕಂಪ್ಲೇಂಟ್ ಕೊಡ್ತೀವಿ, ಕಂಪ್ಲೇಂಟ್ ಕೊಟ್ಟ ತಕ್ಷಣ ಕೌಂಟರ್ ಕೇಸ್. ಯಾಕಪ್ಪ ಅವ್ನು ಮೊದಲೇ ಅನ್ಯಾಯ ಆಗಿರ್ಲಿಲ್ವಾ, ಬಂದು ಕಂಪ್ಲೇಂಟ್ ಕೊಡ್ಬೇಕಲ್ಲ, ಯಾಕೆ ಅಟ್ರಾಸಿಟಿ ಆದ ತಕ್ಷಣ ಕೌಂಟರ್ ಆಗ್ತದೆ? ಜೊತೆ ಜೊತೆಗೆ ಬೆಳಗಾವಿ ಜಿಲ್ಲೆಯ ಹಲವಾರು ಪ್ರಕರಣಗಳನ್ನ ನಾನು ತಿಳ್ಕೊಂಡು ನೋಡಿದಾಗ ಪೋಕ್ಸೋ ಕೇಸ್ಗಳಲ್ಲಿ ಅಟಕಾಸಿರುವಂತದ್ದು. ಅಟ್ರಾಸಿಟಿ ಯಾವಾಗ ಆಗ್ತದೋ ಆವಾಗಲೇ ನಮ್ಮ ಮೇಲೆ ಪೋಕ್ಸೋ ಕೇಸ್ಗಳಾಗಿರುವುದು.
ಈ ನಾಗರಿಕರ ಸಂರಕ್ಷಣಾ ಕಾಯ್ದೆ ಅಂದರೆ ಪ್ರೊಟೆಕ್ಷನ್ ಆಫ್ ಸಿವಿಲ್ ರೈಟ್ಸ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜಾರಿಯಾದ ದೌರ್ಜನ್ಯಗಳನ್ನು ತಡೆಯುವ ಸಲುವಾಗಿ ಕಾಯ್ದೆ ಮಾಡಿದ್ರು. ಮೊದಲು ಮೊದಲು ಈ ಕಾಯ್ದೆ ಅತ್ಯಂತ ಒಂದು ಬಲಾಢ್ಯ ಕಾಯ್ದೆ ಆಗಿತ್ತು. ಆದರೆ ಬರ ಬರುತ್ತಾ ಬರ ಬರುತ್ತಾ ನಮಗೆ ಒಂದು ವೈಯಕ್ತಿಕ ತಿಳುವಳಿಕೆ ಪ್ರಕಾರ ಈ ಕಾಯ್ದೆಯ ಅತಿ ದುರುಪಯೋಗ ಆಗೋದ್ರಿಂದ ಕಾಯ್ದೆಗಳನ್ನು ಸರ್ಕಾರ ಒಳ್ಳೆ ರೀತಿ ಜಾರಿಗೆ ತರ್ತಾರೆ. ಆದರೆ ಆ ದುರುಪಯೋಗ ಆಗೋದ್ರಿಂದ ಆ ಕಾಯ್ದೆಯ ಮಹತ್ವವನ್ನು ನಾವು ಕಳ್ಕೊಳ್ತೀವಿ. ನಾವು ನೋಡಿದೆವು, ಯಾರಂದ್ರೆ ಒಬ್ಬ ಸವರ್ಣೀಯರ ಜೊತೆ ತಿರುಗಾಡುವಂಥ ನಮ್ಮ ಒಬ್ಬ ದಲಿತ ಜನಾಂಗದ ಯುವಕರನ್ನು ಬಳಸ್ಕೊಂಡ ಅಥವಾ ಅವರನ್ನು ಬಳಸ್ಕೊಂಡ ಈ ಪಿ ನಮ್ಮ ಸಿವಿಲ್ ಪಿ ಸಿ ಆರ್ ಕೇಸ್ಗಳನ್ನು ದಾಖಲು ಮಾಡಿದ್ದ ಅನೇಕ ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬಂದಿದೆ. ಆ ಮೇಲ್ವರ್ಗದ ನಾಯಕರಲ್ಲಿ ಇರುವಂಥ ತಿಂಡಿಗಳನ್ನು ತಿರ್ಸುವಂಥ ನಮ್ಮನ್ನು ಬಳಸಿ ಈ ಕಾಯ್ದೆಯನ್ನು ಮಹತ್ವ ಕಳ್ಕೊಂಡಿದೆ. ಇವತ್ತಿಗೆ ಈ ಕಾಯ್ದೆ ಹೆಂಗಾಗಿದೆ ಅಂದ್ರೆ ಹಲ್ಲಕ್ಕಿಂತ ಹಾವು ಅಂದಂಗೆ ಆಗಿದೆ, ಕಾಣಿಸ್ತದ ಹಾವು ಅಂತ. ಆದ್ರೆ ಆ ಕಾಯ್ದೆ ಒಳಗೆ ಏನು ದಮ್ ಉಳಿದಿಲ್ಲ.
ಆ, ಸೋದರ ಹೇಳಿದ್ರು, C R P C four thirty eight ಪ್ರಕಾರ ಆಂಟಿಸಿಪೇಟರಿ ಬೇಲ್. ಮೊದಲು ಆಂಟಿಸಿಪೇಟರಿ ಬೇಲ್ಗೆ ಇದರಲ್ಲಿ ಅವಕಾಶ ಇದ್ರಿಕ್ಕಿಲ್ಲ. ಆದರೆ ಈಗ ನೀವು ಹೋಗಿ ಒಂದು ಅರ್ಜಿ ಕೊಟ್ಟರೆ ಆಂಟಿಸಿಪೇಟರಿ ಬೇಲನ್ನು ಒಂದು ವಾರದೊಳಗೆ ಮಾಡುವಂಥ ಪರಿಸ್ಥಿತಿ ಬಂದದ. ಮತ್ತು ಇವು ಯಾರಾದರೂ ಈ ಪ್ರಕರಣದೊಳಗೆ ಬಂಧನ ಆಗ್ತದೆ ಆದ್ರೂ ಸಹಿತ ಮೂರರಿಂದ ನಾಲ್ಕು ದಿನದೊಳಗೆ ಅವರನ್ನು ಜೈಲಿನಿಂದ ಹೊರಗೆ ಬರುವಂಥ ಸಂಭವ ಇದರ ಪರಿಸ್ಥಿತಿ ಉದ್ಭವ. ಯಾಕಾಗಿದೆ ಅಂದ್ರೆ ಈ ಕಾಯ್ದೆಯ ದುರ್ಬಳಕೆಯನ್ನ ಆ, ನಾವು ನೀವು ಎಲ್ಲರೂ ಸೇರಿ ಅದನ್ನು ಮಾಡ್ಕೊಂಡ ಕಾರಣ ಅದರಿಂದ ತಾಕತ್ತು ಕಡಿಮೆ ಮಾಡಿದ್ರು. ಅದಕ್ಕೆ ಆ ನಿಟ್ಟಿನಲ್ಲಿ ನಾವು ವಿಚಾರ ಮಾಡಬೇಕಾಗ್ತದೆ. ಮತ್ತು ವಿಶೇಷವಾಗಿ ನಮ್ಮ ಆಳಿದಂಥ ಎಲ್ಲ ಸರ್ಕಾರಗಳು, ಅದು ಯಾವುದೇ ಪಕ್ಷದ ಸರ್ಕಾರ ಇರಲಿ, ಈ ಒಂದು ಅತ್ಯಂತ ಪ್ರಬಲವಾದಂಥ ಕಾಯ್ದೆಯನ್ನ ದುರ್ಬಲಗೊಳಿಸಕ್ಕೆ ಎಲ್ಲ ರಾಜಕೀಯ ಪಕ್ಷದ ನೇತಾರರು ಮತ್ತು ಆಳುವ ಸರ್ಕಾರಗಳು ಕಾರಣ ಅಂತ ನಾವು ವೈಯಕ್ತಿಕವಾಗಿ ಹೇಳ್ತೇವೆ.
ಅಲ್ಲಿ ಅವ್ರವ್ರು ಇರೋದು ವ್ಯವಸ್ಥೆ ಇಲ್ಲ ಬೇರೆ. ಎಲ್ಲಾರು ಬಂದು ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡ್ತಾರೆ ಸರ್. ಅವ್ರು ಬೇರೆ ಗೋಕಾಕ ಎಲ್ಲಾರು ಇಲ್ಲಾರು ಬೆಳಗಾವ್ ಬಂದ ಅವ್ರು ಮಾಡಿಸ್ಬಾರ್ದು ಹಂಗೆ. ಇಲ್ಲಾರು ನಮ್ಮ ಲೀಡರ್ ಹೋದ್ರೆ ಅವ್ರ ಗಮನಕ್ಕೆ ತಂದ ಕೇಸ್ ರಿಜಿಸ್ಟರ್ ಮಾಡ್ರಿ ಸರ್. ಮಾಡಕ್ ಮಾಡಂಗಿಲ್ಲ ನಾವು. ಆದ್ರೆ ವಸ್ತುಸ್ಥಿತಿ ಏನೈತೆ ಅದನ್ನ ಮಾಡ್ರಿ ನಾವು. ಸುಳ್ಳು ಸುಳ್ಳು ಕೇಸ್ ರಿಜಿಸ್ಟರ್ ಮಾಡೋದು ನಮ್ಮ ಸಮಾಜ ಹೆಸರು ಕೆಡಿಸ್ಕೊಳ್ಳೋದು ಬೇಡ. ಹಾ, ಯಾರು ಸಿಗಲ್ಲ ಆಗಲಿ ಸರ್, ಪನಿಷ್ಮೆಂಟ್ ಆಗಲಿ. ನಾವು ಅದ್ರ ಜೋಡಿ ನಿಮ್ಗೆ ಜೋಡಿ ಇರ್ತೇವೆ.
ಬ್ಲೀಚಿಂಗ್ ಪೌಡರ್ ಅಂತೂ ಎರಡೂವರೆ ಲಕ್ಷದ ಅವಶ್ಯಕತೆ ಇಲ್ಲ, ಆ ವಿಷಯ ಬೇರೆ. ಬ್ಲೀಚಿಂಗ್ ಪೌಡರ್ ಅಂದ್ರೆ ಎಸ್ ಸಿ ಎಸ್ ಟಿ ಕಾಲನಿಗಳಿಗೆ ಅಷ್ಟು ಬ- ಹಾಕ್ತಾರೆ ಆ ಅದಕ್ಕೆ ದಯವಿಟ್ಟು ತಾವು ತಾಲೂಕ
ಪೇಪರ್ ತಕರಾರು ಮಾಡಕ್ಕೆ ಇವನ್ನ ಕೇಳಿದ್ರಿ.
ಓರ್ ನಾವು ಮಾಡಿದೇವ್ರಿ, ನಂದು ಒಂದು ಪಂಚಾಯತಿ ಮಾಡಿದೇವ್ರಿ, ಇಡೀ ತಾಲೂಕು ತೆಳತಕ್ರಣ ಎಲ್ಲಾ ಪಿ ಡಿ ಒಗಳ ಏಯ್ಟಿ ಪರ್ಸೆಂಟ್ ಬಹುಶಃ ನನಗೆ ಅನ್ಸಾ ಇದ್ರಲ್ಲ, ಎಲ್ಲಾ ಪಿ ಡಿ ಒಗಳು ಇದ್ದ ಮಾಡತ್ತಾರ.
ಪೇಪರ್ ನೀವು ತಕರಾರು ಮಾಡಿ. ಒಂದು ಅರ್ಜಿ ಕೊಡ್ತಾ ಕಿಸಿದಿ.
ಇಪ್ಪತ್ಮೂರರಲ್ಲಿ ಆಗಿದೆ. ನಾ ಬರೋಕ್ಕಿಂತ ಮುಂಚೆ ಅದು ಆಗಿದೆ.
ಹಾ ಹಾ ಕರೆಕ್ಟ್.
ಈಗ ಅದು ನ್ಯಾಯಾಲಯದಲ್ಲಿ ಇರೋದ್ರಿಂದ ಇಪ್ಪತ್ತೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಹಿಯರಿಂಗ್ ಇದೆ, ಎಚ್ ಬಿ ಸಿ ಇದೆ, ನ್ಯಾಯಾಲಯದಲ್ಲಿ ನಡೀತಾ ಇದೆ. ಈಗ ನಾನು ಬಂದ ಮೇಲೆ ಯಾವುದೇ ರೀತಿ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಬಂದಾಗ ಮುಖಂಡರು ತಿಳಿಸಿ ಮುಖಂಡರ ನೇತೃತ್ವದಲ್ಲಿ ನಾನು ಕೇಸ್ ರಿಜಿಸ್ಟರ್ ಮಾಡುವಂಥದ್ದಾಯಿತು. ಸಣ್ಣ ಪುಟ್ಟದ ಯಾವುದೇ ಒಂದು ಜಗಳ ಬಂದರೂ ಸಹಿತ ಅವ್ರ ಗಮನಕ್ಕಿಟ್ಟು ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ವಿ. ಯಾಕೆಂದರೆ ಒಂದೊಂದು ವೇಳೆಯಲ್ಲಿ ಅಚಾತುರ್ಯದಿಂದ ಕೇಸ್ ರಿಜಿಸ್ಟರ್ ಆಯಿತು, ಅಕಸ್ಮಾತ್ ನಾವು ಹಿಂಗೆ ತಪ್ಪತ್ತಿ ಮಾಡ್ತೀವಪ್ಪ ಅಂದ್ರೆ ಆಗಂಗಿಲ್ಲ. ಒಂದ್ಸಲ ಎಫ್ I R ಆಯ್ತಪ್ಪ ಅಂದ್ರೆ ಆಗಂಗಿಲ್ಲ. ಅದ್ರ ಸಲುವಾಗಿ ನಾವು ಮುಖಂಡರ ಗಮನಕ್ಕಿಟ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ. ಅದಕ್ಕೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವುದೇ ರೀತಿ ದೌರ್ಜನ್ಯ ಅಡಿಯಲ್ಲಿ ಕೇಸ ಯಾವುದೇ ರೀತಿ ದಾಖಲಾಗಿಲ್ಲ ಇಲ್ಲಿವರೆಗೂ. ಮತ್ತು ಇನ್ನೊಂದು, ಈ ನಮ್ಮ ಜಿಲ್ಲೆ ಒಳಗೆ ಎಸ್ ಸಿ ಎಸ್ ಟಿ ಕೇಸುಗಳು ಜಾಸ್ತಿ ಆಗ್ತಾ ಇರುವುದು ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರ ಗಮನಕ್ಕೂ ಬಂತು. ಅವಾಗ ಮೀಟಿಂಗ್ ತೊಗೊಂಡಾಗ ಅವರು ಹೇಳಿದ್ರು, ಕೇಸಲ್ಲಿ ಯಾವುದೇ ಕಾರಣಕ್ಕೂ ಬಂದಾಗ ನೀವು ರಾಜಿ ಮಾಡ್ಕೊಳಕ್ಕೆ ಹೋಗಬೇಡಿ, ಕೇಸ್ ದಾಖಲು ಮಾಡಿ ಅಂತ ನಮ್ಗೆ ಸ್ಪಷ್ಟವಾಗಿ ನಿರ್ದೇಶನ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಇನ್ನೊಂದು, ಶಿಕ್ಷೆಯ ಪ್ರಮಾಣ ಕಡಿಮೆ ಆಗ್ತಾ ಇರೋ ಬಗ್ಗೆ ಅವರು ಅದ್ರ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ನಮಗೇನಾಗಿದೆ ಅಂದರೆ, ಅದರಲ್ಲಿ ಶಿಕ್ಷೆ ಪ್ರಮಾಣ ಅಟ್ರಾಸಿಟಿ ಕೇಸಲ್ಲಿ ಬಹಳಷ್ಟು ಕಡಿಮೆ ಇದೆ, ಅತಿ ಅಂದ್ರೆ ಅತಿ ಕಡಿಮೆ ಇದೆ.